Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ನಾವು ಯಾವ ರೀತಿ ಮಕ್ಕಳನ್ನಿರ್ಬೋದು, ನಾವು ಸ್ವಯಂಕೃತವಾಗಿ ಯಾವ ರೀತಿ ನಾವು ಜೀವನವನ್ನು ಮಾಡಬೇಕು ಅನ್ನೋ ಬಗ್ಗೆ ತುಂಬಾ ಉತ್ತಮವಾಗಿ ಹೇಳಿದ್ರು. ಮದುವೆ ವಿಚಾರ ಇರ್ಬೋದು, ಮಕ್ಕಳನ್ನ ಬೆಳೆಸುವಂತ ವಿಚಾರ ಇರ್ಬೋದು. ಈಗ ಇವೆಲ್ಲ ನಾವು ಇವತ್ತೊಂದು ದಿವಸ ಕಾನೂನು ಅರಿವಿನ ಒಂದು ಕಾರ್ಯಾಗಾರವನ್ನು ಇಟ್ಕೊಂಡಿದ್ದೀವಿ. ಈ ಕಾರ್ಯಾಗಾರದಲ್ಲಿ ಅನೇಕ ಕಾನೂನುಗಳ ಬಗ್ಗೆ ನಮ್ಗೆ ಹೇಳ್ತಾರೆ. ಬಟ್ ಮಾನವ ಒಂದು ಒಳ್ಳೆಯ ಮಾನವನಾಗಿ ಈ ಕಾನೂನು ಕಟ್ಟೆಗಳಿಗೆ ಸಿಲುಕದಾದೆ ಕೋರ್ಟ್ ಕಚೇರಿಗೆ ಹೋಗದೆ ಬದುಕುವಂತ ವ್ಯವಸ್ಥೆಯನ್ನ ನಾವು ನಿರ್ಮಾಣ ಮಾಡಬೇಕಾಗುತ್ತೆ. ಹೆಚ್ಚು ಪೊಲೀಸ್ ಠಾಣೆಗಳು, ಹೆಚ್ಚು ನ್ಯಾಯಾಲಯಗಳು ಎಲ್ಲಿ ಆಗ್ತವೆ ಅಲ್ಲಿ ಹೆಚ್ಚು ಕ್ರೈಮ್ಗಳಿವೆ, ಅಲ್ಲಿ ಹೆಚ್ಚು ಅಪರಾಧಗಳು ನಡೀತವೆ ಅಂತ ಒಂದು ಪ್ರತಿ ಜನಸಂಖ್ಯೆಗೆ ಆಧಾರವಾಗಿ ಇದ್ದೇ ಇರ್ತವೆ ಎಷ್ಟು ಪೊಲೀಸ್ ಠಾಣೆಗಳು, ನ್ಯಾಯಾಲಯಗಳು, ಕಚೇರಿಗಳು. ಬಟ್ ಆದ್ರೆ ಇವುಗಳನ್ನು ನಾವು ಅಲ್ಲಿ ಹೋಗದಂತೆ ನಾವು ಯಾವ ರೀತಿ ಜೀವನ ಮಾಡಬೇಕು? ಆದಾಗಂತೂ ಏನ್ ಮಾಡೋಕ್ಕಾಗಲ್ಲ, ಇರ್ತಕ್ಕಂಥ ಕಾನೂನುಗಳನ್ನ ನಾವು ಬಳಸಿಕೊಂಡು ಪರಿಹಾರಗಳನ್ನ ಪಡೆಯಬಹುದು. ಬಟ್ ಮುಖ್ಯವಾಗಿ ಮಕ್ಕಳಿಗೆ ನಾವು ಯಾವ ರೀತಿ ಶಿಕ್ಷಣವನ್ನು ಕೊಡಬೇಕು ಅನ್ನೋ ಬಗ್ಗೆನೂ ಶ್ರೀ ಸಿದ್ಲಿಂಗ ಪ್ರಭು ಸಾಹೇಬರು ಹೇಳಿದ್ರು. ಮಕ್ಕಳಿಗೆ ನಾವು ಬಡತನವನ್ನು ಕಲಿಸಬೇಕು. ಇವತ್ತಿವೆ ಸರ್ಕಾರದಿಂದ ಅನೇಕ ಯೋಜನೆಗಳು ಬಡ ಮಕ್ಕಳಿಗೆ ಎಂತ ಒಳ್ಳೆ ಶಾಲೆಗಳಂದ್ರೆ ನಮ್ಗೆ ಗಾಬರಿ ಐತೆ ನೋಡಿದಾಗ. ರೆಸಿಡೆನ್ಷಿಯಲ್ ಸ್ಕೂಲ್ಸ್ ಏನ್ ಡೊನೇಷನ್ ನೀವು ಲಕ್ಷ ಗಟ್ಟಲೆ ಡೊನೇಷನ್ ಕೊಟ್ಟು ಹಚ್ಚಿದ್ರು ಕೂಡ ಇರ್ತಕ್ಕಂಥ ಶಾಲೆ ಎಲ್ಲ ಅಂಥವು ಸರ್ಕಾರದಿಂದ ರೆಸಿಡೆನ್ಷಿಯಲ್ ಸ್ಕೂಲ್ ಇದೆ, ಇಂಗ್ಲಿಷ್ ಮೀಡಿಯಂ ಸ್ಕೂಲ್ಸ್ ಇದೆ. ಸುಮಾರು ನಾಲ್ಕೈದು ಹೆಸರಲ್ಲಿ ರೆಸಿಡೆನ್ಷಿಯಲ್ ಸ್ಕೂಲ್ ಇಡೀ Ballari ಯಲ್ಲಿ ಇದೆ. ಅದಕ್ಕೆ ನಾವು ಹೋಗಿ ಅಪ್ಲಿಕೇಶನ್ ಹಾಕಿ ಅಲ್ಲಿ ಹೋಗ್ಬೇಕು ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಸ್ಕೂಲ್ಗಳು ಇಲ್ಲ ಅವ್ರಿಗೆ ಹೇಗೋ ಹಾಕೋದಿಲ್ಲ, ಇಲ್ಲ ನಾ ಹಾಕಿದ್ರೆ ನಂದು ಹಾಕಿತ್ತು, ಡೇಟ್ ಮುಗಿದು ಬಿಡ್ತು. ಅವನ್ನೆಲ್ಲ ನಾವು ತಿಳ್ಕೊಬೇಕಾಗತ್ತೆ. ಪ್ರತಿಯೊಂದನ್ನು ಸರ್ಕಾರದಿಂದ ಅಭಿವೃದ್ಧಿ ಎಲ್ಲ ಕಾರ್ಯಗಳು ಮನೆ ಮನೆಗೂ ಒಬ್ಬೊಬ್ರು ಬಂದು ಹೇಳಕ್ಕಾಗಲ್ಲ, ಎಲ್ಲರೂ ಕೂಡ ನಾವು ಕೈ ಜೋಡಿಸ್ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಇವತ್ತು ಅಂಗನವಾಡಿ ಇರ್ಬೋದು, ಸ್ತ್ರೀ ಸಹಾಯ ಶಕ್ತಿ ಸಂಘಗಳಿರ್ಬೋದು, ಎನ್ ಜಿ ಒಗಳಿರ್ಬೋದು, ಅವರು ಈಗಾಗಲೇ ಹೇಳಿದಾಗೆ ರಾಮಪ್ರಭು ಅವರು ಹೇಳಿದಾಗೆ ಒಬ್ಬರು ಒಂದು ಸಾವಿರ ಜನರಿಗೆ ನೀವು ಅರಿವನ್ನ ಮೂಡಿಸ್ಬೋದು. ಯಾಕಂದ್ರೆ ನಾವು ಸಾಮಾನ್ಯವಾಗಿ ಇಲ್ಲೇ ನಾವು ಸ್ಟೇಜ್ ಮೇಲೆ ಇರ್ಬೋದು ಅಥವಾ ಮೇಲೆ ಬೆಂಗಳೂರಲ್ಲಿ ಇರ್ಬೋದು, ಡೆಲ್ಲಿಯಲ್ಲಿ ಇರ್ಬೋದು, ನಿಜವಾಗಿ ಗ್ರಾಸ್ ರೂಟ್ ಅಲ್ಲಿ ಏನ್ ನಡೆಯುತ್ತೆ ಅನ್ನೋದು ಯಾರಿಗೂ ಗೊತ್ತಿರೋದು ಗೊತ್ತಿರೋದು ಯಾರಿಗೆ? ನಿಮಗೆ. ನಿಜವಾಗಿ ನಡೀತಾ ಇರೋದೇನು? ಸೊ ಆ ನಿಟ್ಟಿನಲ್ಲಿ ಸತ್ಯ ಯಾವತ್ತೂ ನಿಮಗೆ ಗೊತ್ತಿರುತ್ತೆ, ಸ್ಟ್ಯಾಟಿಸ್ಟಿಕ್ಸ್ ಅಧಿಕಾರಿಗೆ ಗೊತ್ತಿರೋದು. ಆದ್ರಿಂದ ಇವು ಬಹಳ ಪ್ರಮುಖ ಆಗ್ತದೆ. ಬೇರುಗಳು ನೀವು ಗಿಡ ಇದ್ದಾಗ ಬೇರೆ ಯಾವ ರೀತಿ ಭದ್ರ ಇದ್ರೆ ಇಡೀ ಗಿಡ ಒಂದು ನಿಲ್ಲುತ್ತೆ. ಆ ರೀತಿ ನೀವು ಗ್ರಾಮದಲ್ಲಿ ಇದ್ಕೊಂಡು ಈಗಾಗಲೇ ಹೇಳಿದಾಗೆ ನಮ್ಮ ಹತ್ರ ತಾಯಂದಿರು ಬರ್ತಾರೆ, ಮೀಟಿಂಗ್ ಮಾಡ್ತಾ ಇರ್ತಾರೆ, ಗರ್ಭಿಣಿ ಮಹಿಳೆಯರು ಬರ್ತಾರೆ, ಪ್ರತಿ ಬಹುಶಃ ನೀವು ತಿಂಗಳಿಗೆ ಮಾಡ್ತಾ ಕಾಣುತ್ತೆ. ಇಲ್ಲಿ ಹೇಳಿದಂತ ಮಾತುಗಳನ್ನ ಒಂದು ಹತ್ತು ನಿಮಿಷ ಅವ್ರಿಗೆ ಕೂತ್ಕೊಂಡು ಈ ರೀತಿ ಇದೆ ನಮ್ಮ ಕಾನೂನು, ಈ ರೀತಿ ನೀವು ಯೋಜನೆಯನ್ನ ಪಡಿಬಹುದು ಅಂತ ನೀವು ಹೇಳಿದಾಗ ಅದು ಇನ್ನೊಬ್ಬರಿಗೆ, ಅವರಿಂದ ಇನ್ನೊಬ್ಬರಿಗೆ ಅದು ಮುಟ್ಟುತ್ತೆ. ಸೊ ಆದ್ರಿಂದ ಪ್ರತಿಯೊಬ್ಬರಿಗೂ ನಾ ಈಗ ಹೇಳಿದಾಗೆ ಪರ್ಸನಲ್ ಆಗಿ ಹೇಳೋಕ್ಕಾಗಲ್ಲ. ಸೊ ನೀವೇನ್ ಹೇಳ್ತೀರಿ, ಒಬ್ಬ ಸುಮಾರು ಒಂದು ಸಾವಿರ ಜನರನ್ನು ರೀಚ್ ಮಾಡುವಷ್ಟು ನಿಮ್ಗೆ ಕೆಪಾಸಿಟಿ ಇರುತ್ತೆ. ಸೊ ಆ ನಿಟ್ಟಿನಲ್ಲಿ ಇವತ್ತೆಲ್ಲ ಈಗ ನಿಮ್ಮನ್ನ ಕರೆಸೋ ಉದ್ದೇಶ ಇದೆ, ಇಡೀ ಭಾರತಾದ್ಯಂತ ಈಗ ನಮ್ಮ Ballari ಇವತ್ತಾಯ್ತು, ನೆಕ್ಸ್ಟ್ kurugodu, ಕೊಟ್ಟೂರು, ಕಂಪ್ಲಿ, sandur, ಆ vijayanagara ಜಿಲ್ಲೆಯಲ್ಲೂ ಕೂಡ ನಮಗೆ ಬರುತ್ತೆ. ಎಲ್ಲ ತಾಲೂಕುಗಳಲ್ಲಿ ಈ ಒಂದು ವಿಧಾನಸಭೆ ಸಮಾಧಾನ ರಾಷ್ಟ್ರೀಯ ಮಹಿಳಾ ಆಯೋಗ ನವದೆಹಲಿ ಅವರಿಂದ ಮತ್ತೆ ನಮ್ಮ ಪ್ರಾಧಿಕಾರಗಳಿಂದ ನಾವು ಸೇರಿ ಒಟ್ಟಾಗಿ ಮಾಡ್ತಾ ಇದ್ದೇವೆ. ಮತ್ತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅವರ ಸಹಯೋಗದಲ್ಲಿ, ಯಾಕಂದ್ರೆ ಅವ್ರು ನಮ್ಗೆ ಬೇಕೇ ಆಗ್ತಾರೆ. ಇವಾಗ ಎಲ್ಲ ಕಾನೂನುಗಳು ಎಲ್ಲ ಈಗ ಮಹಿಳೆಯರ ಹತ್ರನೇ ಅಲ್ಟಿಮೇಟ್ಲಿ ಬರೋದಲ್ಲ. ಅದೇ ರೀತಿ ನಮ್ಮ ಡಿಪಾರ್ಟ್ಮೆಂಟ್ ಅಂತ ಬಂದಾಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಎಲ್ಲ ಡಿಪಾರ್ಟ್ಮೆಂಟ್ಗಳೊಂದಿಗೆ ಸಹಯೋಗದೊಂದಿಗೆ ಕೆಲಸ ಮಾಡಬೇಕಾಗುತ್ತೆ. ಸೊ ಆ ನಿಟ್ಟಿನಲ್ಲಿ ಆ ಮಕ್ಕಳಿಗೆ ಒಂದು ಕಾನೂನುಗಳನ್ನ ನಾವು ತಿಳ್ಕೊಂಡು ಇನ್ನೊಬ್ಬರು ತಿಳಿ ಹೇಳೋದು ತಪ್ಪಾಗದಂತೆ ನೋಡ್ಕೊಳ್ಳೋದು ಒಂದ್ ಕಡೆ ಆದ್ರೆ, ತಪ್ಪುಗಳಾಗದಂತೆ ನಾವು ತಪ್ಪುಗಳಾಗದಂತೆ ಇಂಪಾಸಿಬಲ್ ಅದು, ಬಟ್ ಕಡಿಮೆಯನ್ನು ಮಾಡ್ಕೊಳ್ಳುವಂಥದ್ದನ್ನು ನಾವು ಕಲಿಸ್ಬೇಕಾಗಿದೆ. ಈಗಾಗಲೇ ಸಾಹೇಬರು ಹೇಳಿದಾಗೆ ಮಕ್ಕಳಿಗೆ ನಾವು ನೈತಿಕ ಮೌಲ್ಯಗಳನ್ನು ಗುರು ಹಿರಿಯರಿಗೆ ಅವ್ರು ಹೇಳಿದ್ರು, ಹಳೆಯ ಅತ್ತೆ ಮಾವು ಕೊಡ್ಬೇಕು, ಸೊಸೆನೆ ಅವ್ರಿಗೆ ಗೌರವವನ್ನು ಕೊಡ್ಬೇಕು. ಆಗ್ಲೇ ಹೇಳಿದ್ರೆ ಆಗುತ್ತೆ ಅವ್ರಿಗೆ. ಮೊದಲಿಂದ ಕಲ್ಚರ್ ಇಲ್ಲ ಅಂದ್ರೆ ಮಗು ದೊಡ್ಡವನಾದಾಗ ಏನಾದ್ರು ಮಾಡಕ್ ಸಾಧ್ಯ ಇಲ್ಲ, ಸಸಿಯಾಗಿ ಬಗ್ಗದ್ದು ಮರವಾಗಿ ಬಗ್ಗಕ್ಕೆ ಸಾಧ್ಯನೇ? ಸೊ ಆ ನಿಟ್ಟಿನಲ್ಲಿ ಕಷ್ಟ ಏನೋ ನಾವು ಮಕ್ಕಳಿಗೆ ಹೇಳ್ಕೊಡ್ಬೇಕಾಗಿದೆ.
ಸಾಹೇಬರು ಒಂದು ಐವತ್ತು ಜನ ಮಹಿಳೆಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅನ್ನೋ ನಿರ್ದೇಶನ ನೀಡಿದ ಪ್ರಕಾರ ನಾವು ವಿವಿಧ ಸಂಘ ಸಂಸ್ಥೆ, ನಮ್ಮ ಅಂಗನವಾಡಿ ಕಾರ್ಯಕರ್ತರನ್ನ ಆಯ್ಕೆ ಮಾಡಿ ಈ ಕಾರ್ಯಕ್ರಮಕ್ಕೆ ಕರೆತಂದಿದ್ದೀವಿ. ಯಾಕೆ ನಿಮ್ಮನ್ನು ಕರೆತಂದಿದ್ದೀವಿ ಅಂತಂತಂದ್ರೆ, ಬೇಸಿಕ್ ಅಂದ್ರೆ ಗ್ರಾಮ ಮಟ್ಟದಲ್ಲಿ, ಅಂಗನವಾಡಿ ಮಟ್ಟದಲ್ಲಿ, ಒಂದು ವಾರ್ಡ್ನಲ್ಲಿ, ಒಂದು ಓಣಿಯಲ್ಲಿ ತಾವು ಕೆಲಸ ಮಾಡ್ತಾ ಇರ್ತೀವಿ. ನಿಮಗೆ ಮಹಿಳೆಯರು ಇರತಕ್ಕಂಥ ಕಾನೂನುಗಳನ್ನ ಏನೇನ್ ಬರ್ತವೆ ಅವನ್ನ ನಿಮಗೆ ತಿಳುವಳಿಕೆ ಮೂಡಿಸಿದ್ರೆ ನಿಮ್ಮಂತ ನಿಮ್ಮಲ್ಲಿ ಬರುವಂತಕ್ಕಂಥ ಮಹಿಳಾ ಸ್ವಸಹಾಯ ಸಂಘದಲ್ಲಿ ಇರ್ಬೋದು, ಅಂಗನವಾಡಿ ಮಕ್ಕಳ ತಾಯಂದಿರು ಇರ್ಬೋದು, ಆಜುಬಾಜು ಮನೆಯಲ್ಲಿ ಇರುವಂತಕ್ಕಂಥ ಮಹಿಳೆಯರು ಇರ್ಬೋದು, ಅವ್ರಿಗೆ ನೀವು ತಿಳುವಳಿಕೆ ಮೂಡಿಸ್ತೀರ ಅನ್ನೋ ಉದ್ದೇಶದಿಂದ ನಿಮ್ಮನ್ನ ಇಲ್ಲಿ ನಾವು ಕರ್ಕೊಂಡು ಬಂದಿದ್ದೀವಿ. ಮತ್ತೆ ಎನ್ ಜಿ ಒದಲ್ಲಿ ಸಾರ್ವಜನಿಕರ ಒಂದು ಕ್ಷೇತ್ರದಲ್ಲಿ ಎನ್ ಜಿ ಒದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಆ ಪ್ರತಿನಿಧಿಗಳು ಬಂದಿದ್ದಾರೆ. ಇದನ್ನ ಇಲ್ಲಿಗೆ ನಾವು ಏನ್ ಇವತ್ತು ಮಹಿಳೆಯರು ಇರುವಂತಕ್ಕಂಥ ಕಾರ್ಯಕ್ರಮಗಳು ಅಲ್ಲಿ ಎಲ್ಲ ಮಾತಾಡಿದ್ದಾರೆ, ಉಪನ್ಯಾಸಕರು ಮುಂದೆ ಹೇಳ್ತಾರೆ. ಆಸ್ತಿ ಆಸ್ತಿಗೋಸ್ಕರನೇ ಜಗಳ ಮಾಡ್ತಾ ಇರ್ತಾರೆ. ಗಂಡ ತೀರ್ಕೊಂತಾನೆ, ಅವ್ರ ಅತ್ತೆ ಮಾಮ ಆಸ್ತಿ ಕೊಡ್ತಾ ಇರೋದಿಲ್ಲ, ಡಿವೈಡ್ ಮಾಡ್ಕೊಡೋದಿಲ್ಲ. ಇಂಥವು ಹಲವಾರು ಪ್ರಕರಣಗಳು ನ್ಯಾಯಾಲಯದಲ್ಲಿ ಬರ್ತಾ ಇರ್ತವೆ. ಸಣ್ಣ ಪುಟ್ಟ I T B ಟಿಯಲ್ಲಿ ಕೆಲಸ ಮಾಡ್ತಾರೆ, ಗಂಡ ಹೆಂಡತಿ ಇಬ್ರು ಕೆಲಸ ಮಾಡ್ತಾರೆ, ಇಬ್ರು ಸಮನಾಗಿ ದುಡಿತಾ ಇರ್ತಾರೆ. ಅಲ್ಲೇ ಬಹಳ ಟಿವಿ ಹಾಕಿ ಆ ದೌರ್ಜನ್ಯ ಆಗ್ತದೆ. ನಾನ್ ಹೆಚ್ಚು ನಾನ್ ಹೆಚ್ಚು ಅಂತ ಬಂದಾಗ ಅಲ್ಲಿ ಫ್ಯಾಮಿಲಿ ಡಿಸ್ಪ್ಯೂಟ್ ಜಾಸ್ತಿ ಆಗ್ತದೆ. ಮಕ್ಕಳ ಮಕನೇ ನೋಡೋದು, ಮಕ್ಕಳನ್ನ ಮಕನೇ ನೋಡೋದು. ಮಗು ಒಂದ್ ಹತ್ರ ಇರ್ತದೆ, ತಾಯಿ ಒಂದ್ ಹತ್ರ ಇರ್ತದೆ, ಗಂಡ ಒಂದ್ ಹತ್ರ ಜೀವನ ಮಾಡ್ತಾ ಇರ್ತಾನೆ. ಈ ತರ ಡಿಸ್ಪ್ಯೂಟ್ ಜಾಸ್ತಿ ಆಗ್ತವೆ. ಅಂತ ಸಮಯದಲ್ಲಿ ಏನೇನ್ ಕಾನೂನು ಇದಾವೆ ಅನ್ನೋದನ್ನ ಆ ಮಹಿಳೆಯರಿಗೆ ಒಂದು ತಿಳುವಳಿಕೆ ಮೂಡಿಸೋ ಒಂದು ಉದ್ದೇಶದಿಂದ ಇವತ್ತು ಹೇಳ್ತಾ ಇದ್ದೀನಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.